ಸ್ನೇಹಿತರೆ, ನಾಳೆ ಸೋಮವಾರದ ದಿನ ಸೋಮವಾರದ ದಿನ ಒಂದು ರೂ ನಾಣ್ಯದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಪರಿಹಾರದಿಂದ ವ್ಯಕ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಯಾವುದೇ ಒಂದು ಭೂಮಿ ಆಗಿರ್ಬೋದು, ಖಂಡಿತವಾಗಿಯೂ ನಿಮಗೆ ವಶವಾಗುತ್ತೆ. ವಶೀಕರಣ ಮಾಡ್ಕೊಳ್ಳುವಂಥ ಈ ಅದ್ಭುತವಾದಂಥ ಒಂದು ಪರಿಹಾರವನ್ನು ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ರಾತ್ರಿ ಮಲಗುವ ಮುನ್ನ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ, ರಹಸ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿಯೂ ನೀವು ಆಸೆ ಪಟ್ಟಂತಹ ವ್ಯಕ್ತಿ ಅಥವಾ ಹಣ, ಭೂಮಿ, ಉದ್ಯೋಗ ಏನೇ ಆಗಿರ್ಬೋದು, ನಿಮ್ಮ ಕೋರಿಕೆಗಳು, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಅಥವಾ ನೀವು ಯಾವುದಾದ್ರೂ ಜಾಗನ ಇಷ್ಟಪಟ್ಟಿದ್ರೆ, ಯಾವುದಾದ್ರೂ ವೃತ್ತಿಯನ್ನು ಇಷ್ಟಪಟ್ಟಿದ್ರೆ, ಏನೋ ಒಂದು ವಸ್ತುವನ್ನು ನೀವು ಇಷ್ಟಪಟ್ಟಿದ್ರೆ ಆ ವಸ್ತು ನಿಮ್ಮ ಕೈ ಸೇರ್ತಾ ಇಲ್ಲ ಅಂದರೆ ಈ ಪರಿಹಾರ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಸ್ನೇಹಿತರೆ, ಬರೆದಿಟ್ಕೊಂಬಿಡಿ, ಖಂಡಿತವಾಗಿಯೂ ನೀವು ಆಸೆ ಪಟ್ಟಂತಹ ಆ ಒಂದು ಕೆಲಸ ಆಗತ್ತೆ. ಹಂಗಂತ ಹೇಳಿ ನಾನು ಪಿ ಎಮ್ ಆಗಬೇಕು, ಸಿ ಎಮ್ ಆಗಬೇಕು ಅಂತ ಬರೆಯೋದಕ್ಕೆ ಹೋಗಬೇಡಿ. ನಿಮಗೆ ಸಹಜವಾಗಿ ಯಾವುದು ಲಭಿಸ್ಬೇಕು ಆ ಥರದ ವಸ್ತುಗಳು ಆ ಥರದ್ದು ಮಾತ್ರ ಲಭಿಸೋದಕ್ಕೆ ಸಾಧ್ಯನೇ ಹೊರತು ಅತಿಯಾಗಿ ನೀವು ಆಸೆಪಟ್ಟು ಅದನ್ನು ನೀವು ಕೇಳಿಕೊಂಡ್ರೆ ಖಂಡಿತ ಇದು ನೆರವೇರಲ್ಲ ಸ್ನೇಹಿತರೆ. ಕೆಲವೊಮ್ಮೆ ನಮ್ಮ ಪ್ರಯತ್ನಗಳು ಕೂಡ ಬಹಳ ಅದು ಮುಖ್ಯವಾಗುತ್ತೆ. ಯಾಕಂದರೆ ಎಲ್ಲ ನಾವು ಅಂದುಕೊಂಡ ತಕ್ಷಣ ಆಗೋದಿಲ್ಲ. ನಾವು ಕೂಡ ಅಷ್ಟೇ ಒಂದು ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸಗಳು ಸಕ್ಸಸ್ ಆಗುತ್ತೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಪರಿಹಾರ ಯಾವ ರೀತಿ ಮಾಡ್ಕೊಳ್ಬೇಕು ಅಂದರೆ ಸ್ನೇಹಿತರೆ, ಸೋಮವಾರ ಅಂದರೆ ಸೋಮವಾರ ಶಿವನಿಗೆ ಅಂಕಿತವಾದಂಥದ್ದು. ಸೋಮವಾರದ ದಿನ ನೀವು ತಪ್ಪದೇ ಈ ದಿನ ಶಿವಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಯಾವ ಪ್ರಕಾರದಲ್ಲಿ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ತೀರ ಅದೇ ರೀತಿ ಪೂಜೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟಾರ್ಥಗಳು ಸಿದ್ಧಿಸಬೇಕು ಅಂದರೆ ಶಿವನಿಗೆ ಈ ದಿನ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ದೀಪಾರಾಧನೆಯ ಮಾಡ್ಕೊಳ್ಳೋ ಮುಖಾಂತರವಾಗಿ ಶಿವನನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಾ ಅನಂತರವಾಗಿ ಶಿವನ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು, ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಜಪಿಸೋದು. ಹಾಗೆ ಹತ್ತಿರದಲ್ಲಿ ಶಿವಾಲಯವಿತ್ತು ಅಂತಂದರೆ ಶಿವಾಲಯಕ್ಕೆ ಹೋಗಿ ಶಿವನನ್ನ ದರ್ಶನ ಮಾಡ್ಕೊಂಡು ಬರುವಂಥದ್ದು. ಸ್ನೇಹಿತರೆ, ನೀವು ಆಸೆ ಪಟ್ಟಿದ್ದು ನಡಿಬೇಕು ಅಂದರೆ, ಶಿವನ ಅನುಗ್ರಹ ಆಗಬೇಕು ಅಂದರೆ ಸ್ನೇಹಿತರೆ, ಶಿವನನ್ನ ನಂದಿಯ ಕೊಂಬುಗಳ ಮಧ್ಯದಿಂದ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೊಂಡು ನಂದಿಯ ಕೊಂಬುಗಳ ಮಧ್ಯದಿಂದ ಶಿವನನ್ನ ದರ್ಶನ ಮಾಡೋದ್ರಿಂದ ಖಂಡಿತ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಹಾಗೆ ಶಿವನ ಇಷ್ಟವಾದಂಥ, ಶಿವನಿಗೆ ಅತ್ಯಂತ ಪ್ರೀತಿಕರ ಈ ಒಂದು ಪಂಚಾಕ್ಷರಿ ಮಂತ್ರ. ಹಾಗಾಗಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಶಿವಾಲಯದ ಆವರಣದಲ್ಲಿ ನೂರ ಎಂಟು ಬಾರಿ ಇದನ್ನು ಜಪ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಶಿವನೇ ಶಿವ ಅಭಿಷೇಕ ಪ್ರಿಯ. ನಿಮ್ಮ ಇಷ್ಟಾರ್ಥಗಳನ್ನು ನೀವು ಈಡೇರಿಸ್ಕೊಳ್ಬೇಕು ಅಂದರೆ ಶಿವನಿಗೆ ಅಭಿಷೇಕವನ್ನು ಮಾಡಿಸುವಂಥದ್ದು. ಶಿವಾಲಯದ ಆವರಣದಲ್ಲಿ ಚಿಕ್ಕ ಶಿವಲಿಂಗ ಇದ್ದರೆ ಅದಕ್ಕೆ ತೆಗೆದುಕೊಂಡು ಒಂದು ನೀರನ್ನ ತೆಗೆದುಕೊಂಡು ಹೋಗಿ ಆ ನೀರಿನ ಮುಖಾಂತರ ಜಲಾಭಿಷೇಕ ಮಾಡೋದ್ರಿಂದನೂ ಕೂಡ ಶಿವನ ಒಂದು ಅನುಗ್ರಹ ಸಿಗುತ್ತೆ. ನಿಮಗೆ ಸಾಧ್ಯವಾದರೆ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡುವಂಥದ್ದು, ಮನೆಯಲ್ಲಿ ಶಿವಲಿಂಗ ಇತ್ತು ಚಿಕ್ಕದಾಗಿ ಅಂತಂದ್ರೆ ಅದಕ್ಕೂ ಕೂಡ ಅಭಿಷೇಕವನ್ನ ಮಾಡೋದು, ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿ ಶಿವನ ಅನುಗ್ರಹ ಲಭಿಸುತ್ತೆ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲೂ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಪಂಡಿತರು ಕೂಡ ಇದನ್ನ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡುವಂತಹ ಈ ಪರಿಹಾರ ರಹಸ್ಯವಾಗಿ ಮಾಡ್ಕೊಳ್ಬೇಕು. ಯಾರ ಮೇಲಾದ್ರೂ ನಿಮ್ಗೆ ಇಷ್ಟ ಇತ್ತು, ಯಾವ್ದಾದ್ರು ವಸ್ತುಗಳ ಮೇಲೆ ಇಷ್ಟ ಇತ್ತು, ಭೂಮಿ ಮೇಲೆ ಇಷ್ಟ ಇತ್ತು, ಆ ಒಂದು ಕೆಲಸ ಕಾರ್ಯದ ಮೇಲೆ ಇಷ್ಟ ಇತ್ತು ಅಂದ್ರೆ ಖಂಡಿತವಾಗಿ ಸ್ನೇಹಿತರೆ ಈ ಒಂದು ಪರಿಹಾರವನ್ನ ನೀವು ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಅದು ನಿಮ್ಗೆ ಸಿದ್ಧಿಸುತ್ತೆ. ಆದ್ರೆ ನಾನು ತಿಳಿಸಿದಷ್ಟು ಮಿತಿಮೀರಿ ಕೇಳುವಂಥದ್ದಲ್ಲ ಸ್ನೇಹಿತರೆ, ಎಷ್ಟು ನಿಮಗೆ ಸಾಧ್ಯ ಆಗುತ್ತೆ ಅಷ್ಟನ್ನ ನೀವು ಕೇಳ್ಕೊಂಡ್ರೆ ಖಂಡಿತವಾಗಿಯೂ ಅದು ನಿಮಗೆ ಸಕ್ಸಸ್ಫುಲ್ ಆಗಿ ನೆರವೇರುತ್ತೆ ಅಂತಾನೆ ನಮಗೆ ಈ ಒಂದು ಪರಿಹಾರ ಶಾಸ್ತ್ರದಲ್ಲಿ, ಸಿದ್ಧಿಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ. ಇನ್ನೇನು ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸಿ ಸಾಯಂಕಾಲ ದೀಪಾರಾಧನೆಯನ್ನ ಮಾಡಿಕೊಂಡು ಮನೆಯ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮಲ್ಕೋತಾ ಇದ್ದೀರಾ ಅನ್ನುವಂಥ ಸಂದರ್ಭದಲ್ಲಿ ಒಂದು ಗಾಜಿನ ಒಂದು ಬಾಟಲನ್ನು ತೆಗೆದುಕೊಳ್ಬೇಕು. ಒಂದು ಚಿಕ್ಕದಾದ ಒಂದು ಗಾಜಿನ ಬಾಟಲನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಶುಭ್ರ ಮಾಡಿಕೊಂಡು ಒಣಗಿಸಿ ನೀಟಾಗಿ ಅದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ರಹಸ್ಯವಾಗಿ ಮಾಡ್ಕೊಳ್ಬೇಕು. ಈ ಒಂದು ಪರಿಹಾರ ಮಾಡ್ಕೊಳ್ಳುವಾಗ ಯಾರಿಗೂ ಕೂಡ ತಿಳಿಸ್ಬಾರ್ದು ಸ್ನೇಹಿತರೆ. ಅನಂತರವಾಗಿ ಸ್ನೇಹಿತರೆ, ಇದರ ತುಂಬ ಭರ್ತಿಯಾಗಿ ನಾವು ಸಕ್ಕರೆಯನ್ನು ಹಾಕಬೇಕಾಗತ್ತೆ ಸ್ನೇಹಿತರೆ. ಸಕ್ಕರೆಯನ್ನು ಹಾಕಿ ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಅನಂತರವಾಗಿ ಒಂದು ಬಿಳಿಯಾದ ಒಂದು ಪೇಪರನ್ನು ತೆಗೆದುಕೊಳ್ಬೇಕು ಸ್ನೇಹಿತರೆ. ಈ ಬಿಳಿ ಪೇಪರಿಗೆ ನಾಲ್ಕು ತುದಿಗೂ ಕೂಡ ಅರಿಶಿಣ ಕುಂಕುಮವನ್ನು ನೀವು ಇಡಬೇಕಾಗುತ್ತೆ ಸ್ನೇಹಿತರೆ. ಅರಿಶಿಣ ಕುಂಕುಮವನ್ನು ಇಟ್ಟು ಅನಂತರವಾಗಿ ಸ್ನೇಹಿತರೆ, ಈ ಒಂದು ಬಿಳಿ ಪೇಪರಿನ ಮೇಲೆ ನಿಮ್ಮ ಇಷ್ಟಾರ್ಥವನ್ನು ನೀವು ಹೇಳ್ಕೊಂಡು ಬರ್ಕೊಳ್ಬೇಕಾಗುತ್ತೆ. ಈ ಸಲ ರ್ಯಾಂಕ್ ಬರಬೇಕು, ಈ ಸಲ ನಾನು ಕೆಲಸ ಆಗಬೇಕು ನನಗೆ, ಈ ಸಲ ನಾನು ಅಂದ್ಕೊಂಡಿದ್ದ ಫಾರಿನ್ ಟೂರ್ ಹೋಗಬೇಕು, ಹೀಗೆ ವಿದೇಶ ಪ್ರಯಾಣ, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಸಂತಾನ ಪ್ರಾಪ್ತಿ ಆಗಬೇಕು, ಅಥವಾ ಯಾರೋ ಒಬ್ರನ್ನ ಮದುವೆ ಆಗಬೇಕು ಅಂತ ಆಸೆ ಪಡ್ತಾರೆ, ಅವ್ರ ಮದುವೆ ಆಗಬೇಕು, ಅಥವಾ ನನಗೆ ಇಷ್ಟು ಹಣ ಬರಬೇಕು, ಒಬ್ರ ಕೈಯಲ್ಲಿ ಹಣ ಕೊಟ್ಟಿದ್ದೀನಿ, ಆ ಹಣ ನಮ್ಮ ಕೈಗೆ ಬರ್ತಾ ಇಲ್ಲ, ಈ ರೀತಿ ನಿಮ್ಮ ಇಷ್ಟಾರ್ಥಗಳು ಏನಿರುತ್ತೆ, ನಿಮ್ಮ ಒಂದು ಕಾರ್ಯಗಳೇನಾಗಿರ್ಬೇಕು ಅದನ್ನು ನೀವು ಬರೆದುಕೊಳ್ಬೇಕಾಗತ್ತೆ. ಅದನ್ನು ನೀವು ಈ ಒಂದು ನೀಲಿ ಪೆನ್ನಿನಲ್ಲಿ ಬರೆಯೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಹಸಿರು ಬಣ್ಣದ ಪೆನ್ ಇದ್ರೆ ಬರೀರಿ, ಅಥವಾ ಕೆಂಪು ಬಣ್ಣದ ಪೆನ್ ಇದ್ರೆ ಬರೀರಿ. ಸ್ಕೆಚ್ ಪೆನ್ ಇರುತ್ತೆ, ಅದನ್ನ ನೋಡ್ಕೊಂಡು ನೀವು ಬರಿಬೇಕಾಗತ್ತೆ. ಹಳದಿ ಬಣ್ಣದ ಪೆನ್ನಲ್ಲೂ ಕೂಡ ನೀವು ಬರ್ಕೊಳ್ಬೋದು. ಕಪ್ಪು ನೀಲಿ ಇವೆರಡನ್ನು ಕೂಡ ಉಪಯೋಗಿಸ್ಬೇಡಿ. ಈ ರೀತಿ ಬರೆದು ಅದನ್ನ ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಅದಕ್ಕೆ ಒಂದು ರೂವನ್ನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಅದನ್ನ ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟು ದಿನಗಳ ಒಳಗಡೆ ನಮಗೆ ಈ ಕೆಲಸ ಆಗಬೇಕು, ಈ ರೀತಿ ಕರುಣಿಸು ಅಂತ ಹೇಳ್ಕೊಂಡು ನೀವು ಆ ಒಂದು ರೂ ಹಾಗೇನೆ ಆ ಒಂದು ಪೇಪರ್ ಏನಿರುತ್ತೆ ಅದನ್ನ ಆ ಗಾಜಿನ ಬಾಟ್ಲಲ್ಲಿ ಇಡಬೇಕಾಗುತ್ತೆ. ಗಾಜಿನ ಬಾಟ್ಲಲ್ಲಿ ಅದನ್ನ ಇಟ್ಬಿಟ್ಟು ಆ ಒಂದು ಸಂಕಲ್ಪ ಮಾಡಿಕೊಂಡು ಈ ಒಂದು ಗಾಜಿನ ಬಾಟ್ಲನ್ನ ರಹಸ್ಯವಾಗಿ ಯಾರಿಗೂ ಸಿಗದೆ ಇರೋ ಥರ ಎಲ್ಲಾದರೂ ಒಂದು ಕಡೆ ಮುಚ್ಚಿಟ್ಬಿಡಿ. ಎಲ್ಲರೂ ಎತ್ತರವಾಗಿರೋ ಜಾಗದಲ್ಲಾಗಿರ್ಬೋದು, ಅಥವಾ ನೀವು ಎಲ್ಲಾದರೂ ಹಣ ಇಡುವಂಥ ಜಾಗ ಇಟ್ಟಿರ್ತೀರಲ್ಲ ಅಲ್ಲೂ ಕೂಡ ಇಟ್ಕೊಳ್ಬೋದು. ಒಟ್ಟಾರೆಯಾಗಿ ಸೀಕ್ರೆಟ್ ಆಗಿರಬೇಕು, ರಹಸ್ಯವಾಗಿರಬೇಕು. ಇದನ್ನ ಯಾರು ಕೂಡ ಓಪನ್ ಮಾಡಬಾರ್ದು. ಅಷ್ಟು ದಿನಗಳವರೆಗೂ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ಲ ಅಷ್ಟು ದಿನಗಳವರೆಗೂ ಯಾವುದೇ ಕಾರಣಕ್ಕೂ ಅಷ್ಟೇ ಈ ಒಂದು ಬಾಟ್ಲನ್ನ ನೀವು ಓಪನ್ ಮಾಡೋದಕ್ಕೆ ಹೋಗಬಾರ್ದು ಸ್ನೇಹಿತರೆ.
ಈ ರೀತಿ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಎಷ್ಟು ದಿನ, ಒಂದು ತಿಂಗಳು ಆಗಲಿ ಅಥವಾ ಒಂದು ತೊಂಬತ್ತು ದಿನಗಳ ಒಳಗಡೆ ಆ ಕೆಲಸಕ್ಕೆ ತಕ್ಕ ಹಾಗೆ ಅದನ್ನ ಯೋಚನೆ ಮಾಡಿ ನೀವು ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಇರುವಂತಹ ಯಾವುದೇ ಒಂದು ವ್ಯಕ್ತಿಗೂ ಕೂಡ ಇದನ್ನ ಹೇಳೋದಕ್ಕೆ ಹೋಗ್ಬಾರ್ದು. ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಪತಿ ಆಗಿರ್ಬೋದು, ನಿಮ್ಮ ತಾಯಿ ತಂದೆ ಯಾರಿಗೂ ಕೂಡ ಈ ರಹಸ್ಯದ ಬಗ್ಗೆ ಹೇಳ್ಬಾರ್ದು. ಈ ರೀತಿ ಹೇಳೋದ್ರಿಂದ ಆ ಒಂದು ರಹಸ್ಯ ನಿಮಗೆ ಫಲವನ್ನ ಕೊಡೋದಿಲ್ಲ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಮುಖ್ಯವಾಗಿ ಇದು ನಿಮಗೆ ಧನ ಪ್ರಾಪ್ತಿ ಆಗಬೇಕು, ಹಣ ನಿಮಗೆ ಬರಬೇಕು ಅಂದ್ರೆ ಖಂಡಿತವಾಗಿಯೂ ನೀವು ಹಣವನ್ನ ಕೇಳ್ಕೊಂಡೇನೆ ನಿಮ್ಮ ಸಾಲ ಇತ್ತು ಅಂದ್ರೆ ಇಷ್ಟು ದಿನದೊಳಗಡೆ ನನ್ನ ಸಾಲ ತೀರ್ಬೇಕು, ತೊಂಬತ್ತು ದಿನಗಳೊಳಗಡೆ, ಮುನ್ನೂರ ಅರವತ್ತು ದಿನ, ನೂರು ದಿನ, ಆ ಒಂದು ಕಾರ್ಯಕ್ಕೆ ತಕ್ಕ ಹಾಗೆ ದಿನವನ್ನ ನೀವು ಬರೆದು ಚೀಟಿಯಲ್ಲಿ ಇಟ್ಟು ಸಂಕಲ್ಪ ಮಾಡಿಕೊಂಡು ಈ ಬಾಟ್ಲನ್ನ ನೀವು ಕ್ಲೋಸ್ ಮಾಡಿ ಅದನ್ನ ನೀವು ಇಡಬೇಕಾಗುತ್ತೆ ಸ್ನೇಹಿತರೆ. ಎಲ್ಲಾದ್ರೂ ಸೀಕ್ರೆಟ್ ಪ್ಲೇಸಲ್ಲಿ ಈ ರೀತಿ ಇಡಿ ಸ್ನೇಹಿತರೆ. ಖಂಡಿತ ಸ್ನೇಹಿತರೆ ಅಷ್ಟು ದಿನಗಳ ಒಳಗಡೆ ಈ ಕಾರ್ಯ ನೆರವೇರುತ್ತೆ. ಯಾಕೆಂದ್ರೆ ಸಕ್ಕರೆ ಒಳಗಡೆ ನಾವು ಈ ರೀತಿ ಇಡೋದ್ರಿಂದ ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ನೀವು ಆಸೆ ಪಟ್ಟಂತಹ ಎಲ್ಲ ಒಂದು ಕಾರ್ಯಗಳು ಕೂಡ ಶಿವನ ಅನುಗ್ರಹದಿಂದ ನಿಮಗೆ ಲಭಿಸುತ್ತೆ ಅಂತಾನೆ ಹೇಳಬೇಕು. ಧನ ಪ್ರಾಪ್ತಿ ಆಗಬೇಕು ಅಂದ್ರೆ ಖಂಡಿತವಾಗಿಯೂ ಹಣ ಕೂಡ ಪ್ರಾಪ್ತಿ ಆಗುತ್ತೆ. ನೀವು ಏನೇ ಆಸೆ ಪಟ್ಟರು ಕೂಡ ಖಂಡಿತವಾಗಿಯೂ ನೆರವೇರುತ್ತೆ. ನೀವು ಯಾರನ್ನಾದ್ರೂ ವಶೀಕರಣ ಮಾಡ್ಕೊಳ್ಬೇಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ನಿಮ್ಮ ಕೈವಶ ಆಗ್ತಾರೆ ಅಂತಾನೆ ಈ ಒಂದು ವಶೀಕರಣ ತಂತ್ರದಲ್ಲಿ ನಮಗೆ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದ್ಭುತವಾದಂತಹ ಒಂದು ಪರಿಹಾರ, ಸುಲಭವಾಗಿ ಯಾರು ಬೇಕಾದರೂ ಮಾಡ್ಕೊಳ್ಬಹುದಾದಂಥ ಈ ಒಂದು ಪರಿಹಾರವನ್ನು ಸ್ನೇಹಿತರೆ ನೀವು ಸೋಮವಾರ ರಾತ್ರಿ ಮಲಗುವ ಮುನ್ನ ರಹಸ್ಯವಾಗಿ ಮಾಡ್ಕೊಳ್ಳಿ. ಮನೆಯಲ್ಲಿ ಈ ತಂತ್ರ ಮಾಡ್ತಾ ಇರ್ಬೇಕಾದ್ರೆ ಯಾರಿಗೂ ಕೂಡ ತಿಳಿಬಾರ್ದು. ಭಕ್ತಿ ಶ್ರದ್ಧೆಯಿಂದ ಸಂಕಲ್ಪಪೂರ್ವಕವಾಗಿ ಈ ತಂತ್ರವನ್ನ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.